Hi friends, welcome to my channel. Friends, video ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ವಿಡಿಯೋ ಕೆಲವೊಂದು ಕ್ವಶನ್ಸ್ಗಳು. ನ್ಯಾಷನಲಿಸ್ಟ್ ಪಕ್ಷದ ಸ್ಥಾಪಕರು ಯಾರು? Khan Bahadur Ghaffar Khan, Hasan Ali, Maulana Abul Kalam Azad, MC Chakala. So answer nationalist ಪಕ್ಷದ ಸಂಸ್ಥಾಪಕರು ಬಂದು MC Chakala, option D MC Chakala. Next, Congress ಚಳುವಳಿಯು ಜನರಿಂದ ಸ್ಫೂರ್ತಿಗೊಂಡಿಲ್ಲ ಅಥವಾ ಕಲ್ಪಿತವಾಗಿಲ್ಲ ಅಥವಾ ಯೋಜಿತವೂ ಆಗಿಲ್ಲ ಎಂಬುದಾಗಿ ಯಾರು ಹೇಳಿದರು? Lord Dufferin, Sir Syed Ahmad Khan, Lord Curzon, Lala Lajpat Rai. Answer option D Lala Lajpat ರಾಯ್ರವರು. ಈ ಕೆಳಗಿನ ಯಾವ ಕ್ರಾಂತಿಕಾರಿಗಳು ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿರುವ ಯುನೈಟೆಡ್ ಇಂಡಿಯಾ ಹೌಸ್ನ ರಚನೆಯನ್ನು ಮಾಡಿದರು? Ramnath Puri and Veer Savarkar, Taraknath Das and G.D. Kumar, Lala Hardayal and Bhagat Singh, Harnam Singh and Bhagwant Singh. So answer Taraknath Das and G.D. Kumar, option B. Next, Bombay ಗೆಜೆಟಿಯರನ್ನು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಪ್ರಕಟಿಸಲಾಯಿತು? 1894ರಲ್ಲಿ ಈ ಒಂದು ಬಾಂಬೆ ಗೆಜೆಟಿಯರ್ ಅಂತಕ್ಕಂಥ ಒಂದು ಇದನ್ನು ವರ್ಷವನ್ನು ಪ್ರಾರಂಭಿಸ್ತಾರೆ. ಇಂಡಿಯಾ ಹೌಸ್ ಭಾರತದ ಮನೆ 1905ರಲ್ಲಿ ಲಂಡನ್ನಲ್ಲಿ ಯಾರು ಪ್ರಾರಂಭಿಸಿದರು ಅಂತ ಕೇಳಿದರೆ Shyamji Krishnavarma, Madam Bhikaji Cama, Motilal Nehru, Mahatma Gandhiji. Answer Shyamji Krishnavarma, option A. Next, ಉಪವಾಸ ಮುಷ್ಕರ ಅಥವಾ ಹಂಗರ್ ಸ್ಟ್ರೈಕ್ ಅಥವಾ ಉಪವಾಸ ಚಳುವಳಿ ಸಮಯದಲ್ಲಿ ಈ ಕೆಳಗಿನ ಯಾವ ಭಾರತೀಯ ಕ್ರಾಂತಿಕಾರಿಗಳು ಜೈಲಿನಲ್ಲಿ ನಿಧನರಾದರು? ಭಗತ್ ಸಿಂಗ್, ಜತೀನ್ ದಾಸ್, ಸುಖ್ಬೀರ್ ಸಿಂಗ್, ಚಂದ್ರಶೇಖರ್ ಆಜಾದ್. Answer Jatin Das, option B. Next, 1901ರಲ್ಲಿ economic history of India, the economic history of India ಎಂಬ ಪುಸ್ತಕವನ್ನು ಬರೆದವರು ಯಾರು? R.C. Dutt, Rajaram Mohan Roy, Majumdar, A.L. Basham ಅಂತಕ್ಕಂಥ ಆಪ್ಷನ್ಸ್ನ ಕೊಟ್ಟಿದ್ದಾರೆ. Answer option A R.C. Dutt. And next, ವಿಧವಾ ಪುನರ್ವಿವಾಹವನ್ನು ಪ್ರೋತ್ಸಾಹಿಸಲು ಸತ್ಯಪ್ರಕಾಶ ಎಂಬ ಗುಜರಾತಿ ಪತ್ರಿಕೆಯನ್ನು ಆರಂಭಿಸಿದವರು ಯಾರು? ವಿಧವಾ ಪುನರ್ವಿವಾಹವನ್ನು ಪ್ರೋತ್ಸಾಹಿಸಲು ಸತ್ಯಪ್ರಕಾಶ ಎಂಬ ಗುಜರಾತಿ ಪತ್ರಿಕೆಯನ್ನು ಆರಂಭಿಸಿದವರು ಯಾರು? Swami Sahajananda, Karsan Das Mulji, A.V. Ramaswamy, Dadabhai Naoroji. So answer Karsan Das Mulji, option B. Next question, ಈ ಕೆಳಗಿನಲ್ಲಿ ಯಾವ ಒಬ್ಬ ತೀವ್ರಗಾಮಿ ನಾಯಕನಾಗಿದ್ದ? ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ, ಬಾಲ್ ಗಂಗಾಧರ್ ತಿಲಕ್, ದಾದಾಬಾಯಿ ನವರೋಜಿ. ಸೊ ನೋಡಿ, ತೀವ್ರಗಾಮಿ ಅಂತ ಹೇಳಿದಾಗ ಬರ್ತಕ್ಕಂಥದ್ದು ಮೂರು ಜನ ಆ್ಯಂಡ್ ಪ್ಲಸ್ ಒಬ್ಬರು ಅರವಿಂದ್ ಘೋಷ್. ಸೊ ಇಲ್ಲಿ ಬರ್ತಕ್ಕಂಥದ್ದು ಬಾಲ್ ಪಾಲ್ ಬಾಲ್ ಲಾಲ್ ಬಾಲ್ ಪಾಲ್ ಅಂತ ಮೂರು ಜನ ಬರ್ತಾರೆ. ಸೊ ಹಾಗಾಗಿ ಇಲ್ಲಿ ಇರ್ತಕ್ಕಂಥದ್ದು ಲಾಲ್ ಬಾಲ್ ಗಂಗಾಧರ್ ತಿಲಕ್ ಅವರೊಬ್ಬರನ್ನೇ. ಸೊ ಹಾಗಾಗಿ ಈ ಆನ್ಸರು ಆಪ್ಷನ್ ಸಿ.
Lal Bal Pal and Arvind Ghosh, ನಾಲ್ಕು ಜನ ತೀವ್ರಗಾಮಿ ನಾಯಕರಲ್ಲಿ ಬರ್ತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟು ಇವರಲ್ಲಿ ಯಾರು ಲೋಕಹಿತವಾದಿ ಎಂದು ಕರೆಯಲ್ಪಟ್ಟವರು? ವೆರಿ ಇಂಪಾರ್ಟೆಂಟು. ಲೋಕಹಿತವಾದಿ ಎಂದು ಕರೆಯಲ್ಪಟ್ಟವರು ಯಾರು? ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ, ಬಾಲ್ ಗಂಗಾಧರ ತಿಲಕ್, ಗೋಪಾಲ್ ಹರಿ ದೇಶ್ಮುಖ್. ಸೊ ಆನ್ಸರ್ ಇದಕ್ಕೆ ಗೋಪಾಲ್ ಹರಿ ದೇಶ್ಮುಖ್ರವನ್ನ ಲೋಕಹಿತವಾದಿ ಅಂತಕ್ಕಂಥ ಹೆಸರಿಂದ ಕರಿತಾ ಇದ್ರು. ಆ್ಯಂಡ್ ನೆಕ್ಸ್ಟು ಯಾವ ವೈಸ್ರಾಯ್ ಭಾರತದ ಅಧಿಪತಿಯಾಗಿ ವಿಕ್ಟೋರಿಯಾ ರಾಣಿಯನ್ನು ಗುರುತಿಸಲು 1877ರಲ್ಲಿ ಒಂದು ದರ್ಬಾರನ್ನು ಏರ್ಪಡಿಸ್ತಾರೆ? ಆಪ್ಷನು ಲಿಟನ್ನು, ರಿಪ್ಪನ್ನು, Dalhousie, Linlithgow. So answer ಬಂದು option A Lytton. And next ಭಾರತದಲ್ಲಿ 1837ರಲ್ಲಿ ಆರಂಭವಾದ ಸಾರ್ವಜನಿಕ ಸಂಘಟನೆ ಯಾವುದು ಅಂತ ಕೇಳಿದರೆ ಆನ್ಸರ್ ಬಂದು option C land holder society ಅಂತಕ್ಕಂಥ ಒಂದು ಸೊಸೈಟಿಯನ್ನು 1837ರಲ್ಲಿ ಈ ಒಂದು ಸಾರ್ವಜನಿಕ ಸಂಘಟನೆಯ ಒಂದು ಇದರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಅಂದರೆ 1837ರಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದು ಲ್ಯಾಂಡ್ ಹೋಲ್ಡರ್ ಸೊಸೈಟಿ. ನಾಗರಿಕ ಸೇವೆಗಳ ಪ್ರವೇಶಕ್ಕೆ ಪರೀಕ್ಷಾ ಪದ್ಧತಿಯನ್ನು ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು ಅಂತ ಕೇಳಿದರೆ 1853, 1885, 1856, 1906. ಸೊ ನೋಡಿ, 1853ರಲ್ಲಿ ಈ ಒಂದು ನಾಗರಿಕ ಸೇವೆಗಳ ಪ್ರವೇಶಕ್ಕೆ ಪರೀಕ್ಷೆಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಆ್ಯಂಡ್ ನಾಗರಿಕ ಸೇವೆಗಳ ಇದನ್ನು ಬರ್ತಕ್ಕಂಥದ್ದು ಲಾರ್ಡ್ ಕಾರ್ನ್ವಾಲಿಸ್ರವರು ಪ್ರಥಮ ಬಾರಿಗೆ ನಾಗರಿಕ ಸೇವೆಗಳ ನೇಮಕಾತಿಯನ್ನು ಮಾಡ್ತಕ್ಕಂಥದ್ದು ಲಾರ್ಡ್ ಕಾರ್ನ್ವಾಲಿಸ್ರವರು. ಆ್ಯಂಡ್ ನೆಕ್ಸ್ಟ್ 1908ರಲ್ಲಿ ಒಂದು ಬಾಂಬನ್ನು ಎಸೆಯುವ ಮೂಲಕ ಬಂಗಾಳದ ಲೆಫ್ಟಿನೆಂಟ್ ಗವರ್ನರನ್ನು ಕೊಲ್ಲಲು ಯತ್ನಿಸಿದವರು ಯಾರು ಅಂತ ಕೇಳಿದರೆ 1908ರಲ್ಲಿ ಒಂದು ಬಾಂಬನ್ನು ಎಸೆಯುವ ಮೂಲಕ ಬಂಗಾಳದ ಲೆಫ್ಟಿನೆಂಟ್ ಗವರ್ನರನ್ನು ಕೊಲ್ಲಲು ಯತ್ನಿಸಿದವರು ಯಾರು? Bipin Chandrapal, Khudiram Bose, R C Datta, Arvind Ghosh. So answer Khudiram Bose, option B. Next ಭಾರತದ ರಾಷ್ಟ್ರೀಯ ಚಳುವಳಿಯ ಮೊದಲ ಘಟ್ಟದ ಮುಖ್ಯ ಪ್ರಯತ್ನ ಏನು ಅಂತ ಹೇಳಿದರೆ, ಸೊ ಇದು ವೆರಿ ಇಂಪಾರ್ಟೆಂಟ್ ಅಂತ ಪ್ರಶ್ನೆ. ಯಾಕಂದರೆ ಇಲ್ಲಿ ಬರ್ತಕ್ಕಂಥದ್ದು ಜಸ್ಟ್ ಅವರು ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಭಾರತ ರಾಷ್ಟ್ರೀಯ ಚಳುವಳಿಯನ್ನು ಮೊಟ್ಟ ಮೊದಲ ಬಾರಿಗೆ 1885 ತೀವ್ರಗಾಮಿಗಳು ಅಂತ ಏನು ಬರ್ತಾರೆ, ಸೊ ಆ ಒಂದು ಇದರಲ್ಲಿ ಮಾಡ್ತಕ್ಕಂಥದ್ದು. ಮಂದಗಾಮಿಗಳು 1885, 1905ರಲ್ಲಿ ಬರ್ತದೆ ಮಂದಗಾಮಿಗಳು. ಇವರು ಮಾಡ್ತಕ್ಕಂಥ ಒಂದು ಚಳುವಳಿಯ ಮೂಲ ಪ್ರಯತ್ನ ಸೀಮಿತ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳೋದಾಗಿರುತ್ತೆ. ಸಂವಿಧಾನ ಸುಧಾರಣೆಯನ್ನು ಮಾಡಬೇಕಾಗಿರಲ್ಲ, ಸ್ವಯಂ ಆಳ್ವಿಕೆಯನ್ನು ಬರೋದಿಲ್ಲ, ಸಂಪೂರ್ಣ ವಿಮೋಚನೆ ಬರೋದಿಲ್ಲ, ಜಸ್ಟ್ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ತಕ್ಕಂಥದ್ದು, ಮಾಡ್ಕೊಳ್ತಕ್ಕಂಥದ್ದು ಈ ಒಂದು ಮಂದಗಾಮಿಗಳು 1885, 1905ರ ಮುಖ್ಯ ಪ್ರಯತ್ನ. ಆ್ಯಂಡ್ ನೆಕ್ಸ್ಟು 1893-94ರಲ್ಲಿ New Lamps for Old, New Lamps for Old ಎಂಬ ಶೀರ್ಷಿಕೆಯಲ್ಲಿ ನಿರಂತರವಾಗಿ ಲೇಖನಗಳನ್ನು ಬರೆಯುವ ಮೂಲಕ ಸೌಮ್ಯವಾದಿ ರಾಜಕೀಯ ಧೋರಣೆಯನ್ನು ಟೀಕಿಸುತ್ತಿದ್ದ ನಾಯಕ ಯಾರು ಅಂತ ಕೇಳಿದರೆ 1893-94ರ ಒಂದು ಅವಧಿಯಲ್ಲಿ ನ್ಯೂ ಲ್ಯಾಂಪ್ಸ್ ಫಾರ್ ಓಲ್ಡ್ ಎಂಬ ಶೀರ್ಷಿಕೆಯಲ್ಲಿ ನಿರಂತರವಾಗಿ ಲೇಖನಗಳನ್ನು ಬರೆಯುವ ಮೂಲಕ ಸೌಮ್ಯವಾದಿ ರಾಜಕೀಯ ಧೋರಣೆಯನ್ನು ಟೀಕಿಸುತ್ತಿದ್ದ ನಾಯಕ ಯಾರು? Balagangadhar Tilak, Arvind Ghosh, Bipin Chandrapal and Gokhale. So answer ಬಂದು Arvind Ghosh, option B. Okay friends, video ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.